Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತು ನಡೆದಂತಹ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶ ಪರೀಕ್ಷೆ ಅಂದರೆ ಆದರ್ಶ ವಿದ್ಯಾಲಯದ ಪ್ರವೇಶ ಪರೀಕ್ಷೆಯ ಕೀ ಆನ್ಸರ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಿರುವವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. ಇದು ನಮಗೆ ಇನ್ಸ್ಪಿರೇಷನ್ ಅನ್ನು ನೀಡ್ತದೆ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಈ ಪ್ರಶ್ನೆಗಳಿಗೆ ಉತ್ತರಗಳು ಏನಿವೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೊದಲ ಪ್ರಶ್ನೆ, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ, ಇದನ್ನು ಏನಂತಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಎ ಪ್ರಕೃತಿ ಭಾವ ಎನ್ನುತ್ತೇವೆ, ಬಿ ಧಾತು ಎನ್ನುತ್ತೇವೆ, ಸಿ ವಸ್ತುವಾಚಕ ಎನ್ನುತ್ತೇವೆ, ಡಿ ವಿಭಕ್ತಿ ಎನ್ನುತ್ತೇವೆ. ಸರಿಯಾದ ಉತ್ತರ ಎ ಪ್ರಕೃತಿ ಭಾವ ಎನ್ನುತ್ತೇವೆ. ಎರಡನೆಯದಾಗಿ ತ್ರೇತಾಯುಗದ ರಾಮಣ್ಣ, ದ್ವಾಪರದ ಕೃಷ್ಣಣ್ಣ, ಕಲಿಯುಗದ ಕಲ್ಕಿನ ಕಂಡಾನ, ಜಾಂಬು ನದಿ ದಂಡೆಯ ಜಂಬೂ ನೇರಳ ಹಣ್ಣು, ಕೃತಯುಗದ ಕೊನೆಗೀವ ಉಂಡಾನ. ಮೇಲಿನ ಪದ್ಯದಲ್ಲಿ ರಾಮ ಜೀವಿಸಿದ್ದ ಯುಗ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಎ ಕೃತಯುಗ, ಬಿ ತ್ರೇತಾಯುಗ, ಸಿ ದ್ವಾಪರಯುಗ, ಡಿ ಕಲಿಯುಗ. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಯಾವುದು ಅಂದರೆ ತ್ರೇತಾಯುಗದ ರಾಮಣ್ಣ ಅಂತ ಇದೆ. ಬಿ ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಮೂರನೇದಾಗಿ, ನನ್ನ ಕಂದ ಯಾವಾಗಲೂ ಜಯವಂತನಾಗಲಿ ಎಂದು ಅಮ್ಮ ದೇವರಲ್ಲಿ ಬೇಡುತ್ತಾಳೆ. ಪದವು ಸೂಚಿಸುವ ಕಾಲ ಎ ಭೂತಕಾಲ, ಬಿ ಸಕಾಲ, ಸಿ ಭವಿಷ್ಯತ್ ಕಾಲ, ಡಿ ವರ್ತಮಾನ ಕಾಲ. ಇಲ್ಲಿ ಬೇಡುತ್ತಾಳೆ ಅಂತ ಇದೆಯಲ್ಲ, ಅದು ವರ್ತಮಾನ ಕಾಲಕ್ಕೆ ಸಂಬಂಧಪಟ್ಟಿರುತ್ತದೆ. ಸರಿಯಾದ ಉತ್ತರ ಡಿ ಆಗುತ್ತೆ, ವರ್ತಮಾನ ಕಾಲ. ನಾಲ್ಕನೇದಾಗಿ ಬಂದರು ಪದದ ಧಾತು ರೂಪ ಎ ವರು, ಬಿ ಬರ, ಸಿ ಬರು, ಡಿ ಬರು. ಇಲ್ಲಿ ಸರಿಯಾದ ಉತ್ತರ ಸಿ ಆಗುತ್ತೆ, ಬರು. ಇನ್ನು ಐದನೇ ಪ್ರಶ್ನೆಯನ್ನು ನೋಡುವುದಾದರೆ, ಋಷಿಗಳು ಆಗಮಿಸಿದಾಗ ಎಲ್ಲರೂ ನಮಸ್ಕರಿಸಬೇಕು ಎಂದು ಅಮ್ಮ ಹೇಳಿದರು. ಈ ವಾಕ್ಯದಲ್ಲಿ ದೀರ್ಘ ಸ್ವರಾಕ್ಷರದಿಂದ ಪ್ರಾರಂಭವಾಗುವ ಪದ. ಇಲ್ಲಿ ಸರಿಯಾದ ಉತ್ತರ ನೋಡಿ, ಎ ಋಷಿಗಳು, ಬಿ ಆಗಮಿಸಿದಾಗ, ಸಿ ಎಲ್ಲರೂ, ಡಿ ಅಮ್ಮ. ಇಲ್ಲಿ ದೀರ್ಘ ಸ್ವರ ಅಂತ ಹೇಳಿದ್ದಾರೆ. ಇಲ್ಲಿ ಋಷಿಗಳು ಪಕ್ಕದಲ್ಲಿರುವುದು ಯಾವುದು? ಆಗಮಿಸಿದಾಗ, ಅದು ದೀರ್ಘ ಸ್ವರ ಆ ಆಗುತ್ತೆ. ಹಾಗಾಗಿ ಆದಿಂದ ಪ್ರಾರಂಭವಾಗುವುದು ಆಗಮಿಸಿದಾಗ. ಸರಿಯಾದ ಉತ್ತರ ಬಿ ಆಗುತ್ತದೆ. ಇನ್ನು ಆರನೇ ಪ್ರಶ್ನೆ, ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನ ಹಾಗೂ ಗೌರವ ನೀಡಬೇಕೆಂದು ರಾಜಾಜ್ಞೆಯಾಗಿದೆ. ಈ ವಾಕ್ಯದಲ್ಲಿರುವ ಸಜಾತಿ ಸಂಯುಕ್ತಾಕ್ಷರ ಪದ. ಇಲ್ಲಿ ಸ್ತ್ರೀಯರಿಗೆ ಅನ್ನೋದು ಅದು ವಿಜಾತಿ ಸಂಯುಕ್ತಾಕ್ಷರ ಒಳಗೊಂಡಿರುವ ಪದ ಆಗುತ್ತದೆ. ಇನ್ನು ಸ್ಥಾನಮಾನ ಕೂಡ ಅದು ವಿಜಾತಿ ಸಂಯುಕ್ತಾಕ್ಷರ ಪದ ಆಗುತ್ತದೆ. ಇಲ್ಲಿ ಸರಿಯಾದ ಉತ್ತರ ಸಿ ಆಗುತ್ತೆ, ಉತ್ತಮ. ಇನ್ನು ಏಳನೆಯದಾಗಿ, ನಾನು ಗ್ರಂಥಾಲಯದಿಂದ ಪುಸ್ತಕ ತಂದೆನು, ಅಡಿಗೆರೆ ಎಳೆದ ಪದದ ಬಹುವಚನ ರೂಪ. ಇಲ್ಲಿ ನಾನು ಅದು ಎ ತಾನು ಆಗುತ್ತೆ, ಬಿ ನೀನು, ಸಿ ನಾವು, ಡಿ ನೀವು. ಸರಿಯಾದ ಉತ್ತರ ಸಿ ನಾವು ಆಗುತ್ತದೆ. ಇನ್ನು ಎಂಟನೇ ಪ್ರಶ್ನೆ, ವಸ್ತುವಾಚಕ ನಾಮಪದಗಳಲ್ಲಿರುವ ವಿಧಗಳ ಸಂಖ್ಯೆ. ಇಲ್ಲಿ ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಐದು. ಇಲ್ಲಿ ಸರಿಯಾದ ಉತ್ತರ ಬಿ ಮೂರು ಆಗುತ್ತದೆ. ಇನ್ನು ಒಂಬತ್ತನೇ ಪ್ರಶ್ನೆಯನ್ನು ನೋಡ್ತಾ ಹೋದಾಗ ಇಲ್ಲಿ ವಸಂತ ಕಾಲದಲ್ಲಿ ಕೋಗಿಲೆಯು ಇಂಪಾಗಿ ಕೂಗುತ್ತದೆ. ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಅಂಗ ಸಾರಿ ಲಿಂಗ. ಎ ಸ್ತ್ರೀಲಿಂಗ, ಬಿ ಪುಲ್ಲಿಂಗ, ಸಿ ಅನ್ಯಲಿಂಗ, ಡಿ ನಪುಂಸಕಲಿಂಗ. ಇಲ್ಲಿ ಈ ವಾಕ್ಯದಲ್ಲಿ ಕೋಗಿಲೆ ಪದವು ಸೂಚಿಸುವ ಲಿಂಗ ಅಂತ ಕೇಳಿದರೆ ಎ ಸ್ತ್ರೀಲಿಂಗ, ಬಿ ಪುಲ್ಲಿಂಗ, ಸಿ ಅನ್ಯಲಿಂಗ, ಡಿ ನಪುಂಸಕಲಿಂಗ. ಸರಿಯಾದ ಉತ್ತರ ಡಿ ಆಗುತ್ತದೆ, ನಪುಂಸಕ ಲಿಂಗ. ಇನ್ನು ಹತ್ತನೇ ಪ್ರಶ್ನೆ, ಶ್ರೀನಗರದ ದಾಲ್ ಸರೋವರ ನೋಡಲು ಬಲು ಸುಂದರ. ಈ ವಾಕ್ಯದಲ್ಲಿನ ಸುಂದರ ಪದವು ಅಂದರೆ ಇಲ್ಲಿ ಎ ನಾಮಪದ, ಬಿ ಗುಣ ವಿಶೇಷಣ, ಸಿ ಕ್ರಿಯಾಪದ, ಡಿ ಸರ್ವನಾಮ. ಸರಿಯಾದ ಉತ್ತರ ಬಿ ಗುಣ ವಿಶೇಷಣ. ಇಲ್ಲಿ ಶ್ರೀನಗರದ ದಾಲ್ ಸರೋವರದ ಬಗ್ಗೆ ಹೇಳಿರುವುದರಿಂದಾಗಿ ಇದು ಗುಣ ವಿಶೇಷಣ ಆಗುತ್ತದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಗಡಿಬಿಡಿಯಿಂದ ಹೊಲವನ್ನು ಉಳುವಾಗ ಮುಳ್ಳನ್ನು ತುಳಿದು ಕಂಬನಿ ಸುರಿಸಿದೆ. ಮೇಲಿನ ವಾಕ್ಯದಲ್ಲಿ ಯಾವ ಪದ ಬಿಡಿಸಿದಾಗ ಲೋಪಸಂಧಿ ಏರ್ಪಡುತ್ತದೆ ಅಂತ ಕೇಳಿದ್ದಾರೆ. ಎ ಗಡಿಬಿಡಿಯಿಂದ, ಬಿ ಹೊಲವನ್ನು, ಸಿ ಕಂಬನಿ, ಡಿ ಮುಳ್ಳನ್ನು. ಗಡಿಬಿಡಿಯಿಂದ ಅಂದಾಗ ಅದು ಯಕಾರಾಗಮ ಆಗುತ್ತದೆ, ಹೊಲವನ್ನು ಅಂದಾಗ ವಕಾರಾಗಮ ಆಗುತ್ತದೆ, ಕಂಬನಿ ಅಂದಾಗ ಗದಬಾದೇಶ ಸಂಧಿ ಆಗುತ್ತದೆ. ಇನ್ನು ಡಿ ಮುಳ್ಳನ್ನು ಅಂದಾಗ ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು. ಇಲ್ಲಿ ಯಾವುದು ಅಂದರೆ ಲೋಪಸಂಧಿ ಆಗುತ್ತದೆ. ಸರಿಯಾದ ಉತ್ತರ ಡಿ ಆಗುತ್ತದೆ. ಇನ್ನು ಹನ್ನೆರಡನೇದಾಗಿ, ದೀಪ್ತಿಯು ಮೃಗಾಲಯಕ್ಕೆ ಭೇಟಿ ನೀಡಿದಳು. ಅಡಿಗೆರೆ ಎಳೆದ ಪದವು ಸೂಚಿಸುವ ವಿಭಕ್ತಿ. ಇಲ್ಲಿ ಮೃಗಾಲಯಕ್ಕೆ ನೋಡ್ರಿ, ಎ ಆಪ್ಷನ್ನು ತೃತೀಯ ಅಂತಿದೆ, ಬಿ ಚತುರ್ಥಿ, ಸಿ ದ್ವಿತೀಯ, ಡಿ ಪ್ರಥಮ ಅಂತಿದೆ. ಇಲ್ಲಿ ಸರಿಯಾದ ಉತ್ತರ ಚತುರ್ಥಿ ಆಗುತ್ತದೆ. ಇನ್ನು ಹದಿಮೂರನೇ ಪ್ರಶ್ನೆ, ಮಹಾಕರುಣಾಳು ಖಗ ಮೃಗ ಕೃಪಾಳು ಗಿಡ ಮರ ದಯಾಳು. ಈ ವಾಕ್ಯದಲ್ಲಿ ಖಗ ಪದ ನೀಡುವ ಅರ್ಥ. ಎ ಪ್ರಾಣಿ, ಬಿ ಪಕ್ಷಿ, ಸಿ ಸಸ್ಯ, ಡಿ ಖಡ್ಗ. ಇಲ್ಲಿ ಸರಿಯಾದ ಉತ್ತರ ಬಿ ಆಗುತ್ತದೆ, ಪಕ್ಷಿ. ಇನ್ನು ಹದಿನಾಲ್ಕನೆಯ ಪ್ರಶ್ನೆ, ಚಿರಂಜೀವಿ ಎಂದು ಸಂಬೋಧಿಸಿ ಪತ್ರ ಪ್ರಾರಂಭಿಸುವುದು. ಇಲ್ಲಿ ಎ ಕಿರಿಯರಿಗೆ, ಬಿ ಹಿರಿಯರಿಗೆ, ಸಿ ಗುರುಗಳಿಗೆ, ಡಿ ಗೆಳೆಯರಿಗೆ. ಇಲ್ಲಿ ಚಿರಂಜೀವಿ ಅನ್ನುವುದು ನಾವು ಹೆಚ್ಚಾಗಿ ಕಿರಿಯರಿಗೆ ಸಂಬೋಧಿಸುವ ಪತ್ರ ಬರೆಯುತ್ತೇವೆ. ಆಪ್ಷನ್ ಎ ಸರಿಯಾದ ಉತ್ತರ. ಇಲ್ಲಿ ಹದಿನೈದನೇ ಪ್ರಶ್ನೆ, ಸೂಕ್ತ ಲೇಖನ ಚಿಹ್ನೆ ಬಳಸಿ ಬರೆದ ವಾಕ್ಯ. ಎ ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಬಿ ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಸಿ ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಡಿ ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ನೋಡಿ, ಇಲ್ಲಿ ಎಲ್ಲವೂ ಕೂಡ ಸರಿಯಾದ ಉತ್ತರಗಳು ಅನ್ನಿಸ್ತವೆ. ಆದರೆ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಇದು ನನ್ನ ಊರು ಅಂತ ಆದಮೇಲೆ ಅಲ್ಲಿ ಒಂದು ಪೂರ್ಣ ವಾಕ್ಯ ಅಥವಾ ಪೂರ್ಣ ವಿರಾಮದ ಚಿಹ್ನೆ ಬರಬೇಕಾಗುತ್ತೆ. ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ ಆಗುತ್ತದೆ. ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಅದು ಸರಿಯಾದ ಉತ್ತರ ಡಿ ಆಗುತ್ತೆ. ಇನ್ನು ಹದಿನಾರನೇದಾಗಿ, ಅನುಕೂಲ ಪದದ ವಿರುದ್ಧಾರ್ಥಕ ಪದ. ಎ ಅನನುಕೂಲ, ಬಿ ಅನಾನುಕೂಲ, ಸಿ ಅನಾನುಕೂಲ, ಡಿ ಅನನುಕೂಲ. ಇಲ್ಲಿ ಸರಿಯಾದ ಉತ್ತರ ಬಿ ಆಪ್ಷನ್ ಆಗುತ್ತದೆ. ಇದು ಸಿ ವರ್ಷನ್ ಕೋಡ್ ಹೊಂದಿರುವಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಹಾಗಾಗಿ ಇಲ್ಲಿ ಪ್ರಶ್ನೆಗಳು ಬೇರೆ ಬೇರೆ ವರ್ಷನ್ದವರಿಗೆ ಹಿಂದೆ ಮುಂದ್ಗಡೆ ಇರ್ತಾವೆ ಪ್ರಶ್ನೆಗಳು. ಹಾಗಾಗಿ ಸ್ವಲ್ಪ ಸರಿಯಾಗಿ ತಾವು ವೀಕ್ಷಿಸಿ ತಮ್ಮ ಆನ್ಸರ್ ಯಾವುದು ಅಂತ ಇಲ್ಲಿ ನೋಡ್ಕೊಳ್ಬಹುದಾಗಿದೆ. ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.